Welcome to wishful Aduge Mane. ನಾವಿವತ್ತು ಕಾರ್ನ ಬಳಸಿ ಒಂದು ಸೂಪರಾಗಿರೋ ರೆಸಿಪಿನ ಮಾಡೋಣ. ಬ್ರೇಕ್ಫಾಸ್ಟಿಗೂ ಆಗುತ್ತೆ, ಲಂಚಿಗಾಗುತ್ತೆ, ಡಿನ್ನರ್ಗಾಗುತ್ತೆ, ಲಂಚ್ ಬಾಕ್ಸಿಗೆ ಕೂಡ ಆಗುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಮೊದಲಿಗೆ ಒಂದು ಬೇಸನ್ನು ತೊಗೊಬೇಕು. ನೋಡಿ, ಅದಕ್ಕೆ ಒಂದು ಬೌಲ್ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕೋಬೋದು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಚಪಾತಿ ಹಿಟ್ಟು ಕಲಿಸ್ತೀವಲ್ಲ, ಆ ಹದಕ್ಕೆ ನಾವು ಇದನ್ನು ಕಲಿಸ್ಕೊಂಬರ್ಬೇಕು. ತುಂಬ ಸಾಫ್ಟ್ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾವು ಇದನ್ನು ಕಲಿಸ್ಕೊಬೇಕು. ನಾವು ಒಂದೇ ಸರಿ ನೀರು ಹಾಕಿದ್ರೆ ತೆಳುವಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾವು ಇದನ್ನು ಕಲಿಸ್ಕೊಂಬರ್ಬೇಕು. ನೋಡಿ, ಇಷ್ಟು ಕಲಿಸ್ಕೊಬೇಕು. ಇದಾದಮೇಲೆ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊಳ್ಳೋಣ. ನಾವು ಎಣ್ಣೆ ಹಾಕಿ ಕಲಿಸ್ಕೊಳ್ಳೋದ್ರಿಂದ ಸಾಫ್ಟಾಗೂ ಇರುತ್ತೆ. ನೋಡಿ, ಈ ಥರ ನೀಟಾಗಿ ಕಲಿಸ್ಕೊಬೇಕು. ನೋಡಿ, ಇದನ್ನು ಒಂದು 5 ನಿಮಿಷ ನೆನೆಯಕ್ಕೆ ಬಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಬೌಲ್ನ ತಗೊಳ್ಳೋಣ. ಅದಕ್ಕೆ ಸಣ್ಣದಾಗಿ ಕಟ್ ಮಾಡಿರೋಂಥ ಈರುಳ್ಳಿ. ನೋಡಿ, ಇವಾಗ ಈರುಳ್ಳಿನ ಹಾಕ್ಕೊಂಡಿದ್ದೀವಲ್ಲ, ಸಣ್ಣದಾಗಿ ಕಟ್ ಮಾಡಿರೋ ಟೊಮೊಟೊನ ಕೂಡ ಸೇರಿಸ್ಕೊಳ್ಳೋಣ. ಹಾಗೆಯೇ ಕ್ಯಾಪ್ಸಿಕಮ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲೋ ಕ್ಯಾಪ್ಸಿಕಮ್ ಸಿಕ್ಕರೆ ಅದನ್ನು ಕೂಡ ಸೇರಿಸ್ಕೋಬೋದು. ನಾನಿಲ್ಲಿ ಕಾರ್ನ ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು ಹಾಕೋದ್ರಿಂದ, ಮಕ್ಳಿಗೆ ಕೂಡ ತುಂಬ ಇಷ್ಟ. ಸೊ ಇದನ್ನು ಕೂಡ ಒಂದು ಬೌಲ್ ಆಗೋಷ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಸಣ್ಣದಾಗಿ ಕಟ್ ಮಾಡಿದ ಪನ್ನೀರ್ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಚೀಸ್ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ, ಗ್ರೇಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಕಾಳು ಮೆಣಸಿನ ಪುಡಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ಳೋಣ. ನಾವು ಇಷ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊಬೇಕು. ಕೊತ್ತಂಬರಿ ಸೊಪ್ಪು ಹಾಕೊಬೋದು, ಪಾಲಕ್ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿ ಹಾಕೊಬೋದು. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಇಷ್ಟೆಲ್ಲ ತರಕಾರಿ ಸೇರಿದ ಮೇಲೆ ಹೆಲ್ದಿಯಾಗಿರದೇ ಇರೋಕ್ಕೆ ಸಾಧ್ಯ ಇದೆಯಾ? ತುಂಬಾ ಹೆಲ್ದಿಯಾಗಿರುತ್ತೆ. ಮತ್ತು ಚೀಸು ಪನ್ನೀರ್ ಹಾಕಿರೋದ್ರಿಂದ ಮಕ್ಕಳಿಗೂ ತುಂಬಾ ಇಷ್ಟ ಆಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇವಾಗ ಚಪಾತಿ ಹಿಟ್ಟನ್ನು ಕಲಸಿಟ್ಕೊಂಡಿದ್ವಲ್ಲ, ಅದನ್ನೊಂದು ಸರಿ ಕೈಯಲ್ಲಿ ಹಿಂಗಂದು ಸಣ್ಣ ಸಣ್ಣದಾಗಿ ಮಾಡ್ಕೊಳ್ಳೋಣ. ನಾವೀಗ ಪೂರಿಗೆಲ್ಲ ಎಷ್ಟು ತಗೊಳ್ತೀವೋ ಅಷ್ಟು ತಗೊಳ್ಳೋಣ, ಸಾಕಾಗತ್ತೆ. ನೋಡಿ, ಇಷ್ಟನ್ನು ನಾವು ಲಟ್ಟಿಸ್ಕೊಂಬರೋಣ. ನೋಡಿ, ಇದನ್ನು ಲಟ್ಟಿಸ್ಕೊಬೇಕು. ನಮಗೆ ತೀರ ದೊಡ್ಡದಾಗಿ ಬೇಕಾಗಿಲ್ಲ ಚಪಾತಿ ಥರ, ನಾರ್ಮಲ್ ಪೂರಿ ಮಾಡ್ಕೊಳ್ತೀವಲ್ಲ ಅಷ್ಟು ಸೈಜ್ ಆದರೆ ಸಾಕಾಗತ್ತೆ. ನೋಡಿ, ಈ ಥರ ಮಾಡಿ ಪಕ್ಕಕ್ಕೆ ಇಟ್ಕೊಳ್ಳೋಣ. ನೋಡಿ, ಸ್ವಲ್ಪ ಹಿಟ್ಟನ್ನು ಉದುರಿಸ್ಕೊಂಡು ಇನ್ನೊಂದು ಚಪಾತಿನ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಎಲ್ಲವುದನ್ನು ಇದೇ ಥರ ಮಾಡ್ಕೊಂಡು ಬರ್ತೀನಿ. ನೋಡಿ, ಎಲ್ಲವುದನ್ನು ಇದೇ ಥರ ಮಾಡ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ.
ಬೆಳ್ಳುಳ್ಳಿ ತಿನ್ನೋರು ಒಂದೆರಡು ಬೆಳ್ಳುಳ್ಳಿನ ಗ್ರೇಟ್ ಮಾಡ್ಕೊಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಬೆಳ್ಳುಳ್ಳಿ ಈರುಳ್ಳಿ ಎರಡನ್ನೂ ಕೂಡ ನಾವು ಸ್ಕಿಪ್ ಮಾಡ್ಕೊಬೋದು ಇದರಲ್ಲಿ. ಮಾಡಿ ಒಂದ್ಸರಿ ಈ ಥರ ತಿರುಗಿಸಿ ಇದನ್ನು ಹೀಗಿಟ್ಕೊಂಡು ನೆಕ್ಸ್ಟು ಒಂದು ಬೌಲ್ನ ತಗೊಳ್ಳೋಣ. ಈ ಥರ ನೋಡಿ, ಈ ಥರ ಬೌಲ್ ಇರುತ್ತಲ್ಲ, ಅದಕ್ಕೆ ನೀಟಾಗಿ ಈ ಥರ ಹಾಕ್ಕೊಬೇಕು. ಒಂದೆರಡು ಸ್ಪೂನ್ ಆಗೋಷ್ಟು ನಾವು ಮಾಡಿಟ್ಕೊಂಡಲ್ಲ ಸ್ಟಫಿಂಗು ಅದನ್ನು ಕೂಡ ಸೇರಿಸ್ಕೊಬೇಕು. ಇನ್ನೊಂದು ಚಪಾತಿ ತಗೊಂಡು ಮೇಲೆ ಹಾಕ್ಕೊಬೇಕು. ಈ ಥರ ಕ್ಲೋಸ್ ಮಾಡ್ಕೊಬೇಕು. ನೋಡ್ತಾ ಇದ್ದೀರಲ್ಲ, ಹಿಂಗೆ ಕ್ಲೋಸ್ ಮಾಡಿ ಮಚ್ಚಬೇಕು. ನೋಡಿ, ಈ ಥರ ಸೈಡಿಂದೆಲ್ಲ ತಕ್ಕೊಬಿಡೋಣ. ನೋಡಿ, ಈ ಥರ ಸೈಡದೆಲ್ಲ ನೀಟಾಗಿ ತಕ್ಕೊಬೇಕು. ಎಡ್ಜ್ ಶಾರ್ಪ್ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಬಟ್ಲನ್ನು ತೆಗೆದ್ರೆ ಆಯಿತು. ಸೈಡನ್ನು ಈ ಥರ ಮಾಡ್ಕೊಳ್ಳೋಣ. ನೋಡೋಕ್ಕೂ ಚೆನ್ನಾಗಿರುತ್ತೆ, ಮಕ್ಕಳಿಗೂ ಇಷ್ಟ ಆಗುತ್ತೆ. ನೋಡಿ, ಎಲ್ಲವುದನ್ನು ಇದೇ ಥರ ಮಾಡ್ಕೊಂಡು ಬರೋಣ. ನೋಡಿ, ಆ ಬೌಲ್ಗೆ ನೀಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ 2ರಿಂದ 3 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಇನ್ನೊಂದು ಚಪಾತಿ ಮಾಡಿಟ್ಟಿದ್ನಲ್ಲ, ಅದನ್ನು ಕೂಡ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಹಿಂಗೆ ಉಲ್ಟಾ ಮಾಡ್ಕೋಬೇಕು. ನೀಟಾಗಿ ಮಧ್ಯಕ್ಕೆ ಬರೋ ಥರನೇ ಮಾಡ್ಕೊಬೇಕು. ಶಾರ್ಪ್ ಎಡ್ಜ್ ಇಲ್ಲ ಅಂದರೆ ಚಾಕುನಲ್ಲಿ ತಕ್ಕೊಳ್ಳೋಣ. ನೋಡಿ, ಈ ಥರ. ನೋಡಿ, ಈಗ ನಾವು ಫೋರ್ಕಿಂದ ಈ ಥರ ಮಾಡೋಣ. ತುಂಬ ಡಿಸೈನಾಗಿ ಕಾಣಿಸಿದ್ರೆ ಮಕ್ಕಳಿಗೆ ಕೂಡ ಇಷ್ಟ ಆಗುತ್ತೆ, ಅವರು ಇಷ್ಟಪಟ್ಟು ತಿಂತಾರೆ. ನೋಡಿ, ಎಲ್ಲವುದನ್ನು ಇದೇ ಥರ ಮಾಡ್ಕೊಂಡು ಬರೋಣ. ನೋಡಿ, ಇವಾಗ ಎಲ್ಲವುದನ್ನು ಅದೇ ಥರ ಮಾಡ್ಕೊಂಬಂದಿದ್ದೀವಿ. ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಪ್ಯಾನ್ನ ಬಿಸಿಗಿಟ್ಟಿದ್ದೀವಲ್ವ, ಇವಾಗ ಸ್ವಲ್ಪ ಎಣ್ಣೆನ ಸೇರಿಸ್ಕೊಳ್ಳೋಣ. ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಇವಾಗ ಪ್ಯಾನ್ ಬಿಸಿಯಾಗಿದೆಯಲ್ಲ, ಇವಾಗ ನಾವು ಮಾಡಿರೋಂಥ ಸ್ಟಫಿಂಗ್ ಚಪಾತಿನ ಇಟ್ಕೊಳ್ಳೋಣ. ಮೇಲ್ಗಡೆನೂ ಸ್ವಲ್ಪ ಎಣ್ಣೆ ಹಾಕಿ ನಾವು ಬೇಯಿಸ್ಕೊಬೇಕು. ಈ ಥರ ಮಕ್ಕಳಿಗೆ ಕೊಡೋದಾದರೆ ಎಣ್ಣೆ ಅಥವಾ ತುಪ್ಪ ಯಾವುದನ್ನು ಬೇಕಾದರೂ ಹಾಕ್ಬೋದು.
ತುಂಬಾ ಹೆಲ್ದಿಯಾಗಿ ಮಾಡ್ಕೊಬೋದು. ರಾತ್ರಿನೇ ಸ್ಟಫಿಂಗ್ ಮಾಡಿಟ್ರೆ, ಚಪಾತಿ ಹಿಟ್ಟು ಕಲಸಿಟ್ರೆ ಬೆಳಗ್ಗೆ ಬೇಗ ಆಗೋಗುತ್ತೆ ಲಂಚ್ ಬಾಕ್ಸಿಗೆ. ನೋಡಿ, ಇವಾಗ ಒಂದು ಸೈಡ್ ಆದಮೇಲೆ ಇನ್ನೊಂದು ಸೈಡ್ ಬೇಯಿಸ್ಕೊಬೇಕು. ಎರಡೂ ಸೈಡು ನೀಟಾಗಿ ಬೇಯಿಸ್ಕೊಬೇಕು. ನಾವು ಒಳಗಡೆ ಯಾವ ತರಕಾರಿನೂ ಬೇಯಿಸಿರಲ್ಲ ಅಲ್ಲ, ಹಾಗಾಗಿ ನೀಟಾಗಿ ಎರಡೂ ಸೈಡು ಚೆನ್ನಾಗಿ ಬೇಯಬೇಕು ನಮಗೆ. ಇದನ್ನು ನೀಟಾಗಿ ಬೇಯಿಸ್ಕೊಂಬರೋಣ. ಮೀಡಿಯಮ್ ಫ್ಲೇಮಲ್ಲಿಟ್ಟೆ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಎರಡೂ ಸೈಡು ಈ ಥರ ನೀಟಾಗಿ ಬೇಯಿಸ್ಕೊಬೇಕು ನಾವು. ನೋಡಿ, ಕಲರ್ ಬಂದಿದೆಯಲ್ಲ, ಈ ಕಲರ್ ಬರೋ ತನಕನೂ ಬೇಯಿಸ್ಕೊಬೇಕು. ಈಗ ಬೆಂದಿದೆ ಅಲ್ಲ, ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಪ್ಲೇಟನ್ನು ರೆಡಿ ಮಾಡ್ಕೊಂಡಿದ್ದೀವಿ. ಇವಾಗ ಬಿಸಿ ಬಿಸಿ ಸ್ಟಫ್ಡ್ ಚಪಾತಿ ರೆಡಿ. ಲಂಚ್ ಬಾಕ್ಸಿಗಾದರೂ ಆಗ್ಬೋದು, ಮಕ್ಕಳು ಈವ್ನಿಂಗ್ ಬಂದಾಗ ಸ್ನ್ಯಾಕ್ಸ್ ಥರ ಬೇಕಾದರೂ ನಾವು ಕೊಡ್ಬೋದು. ನೋಡಿ, ಎಲ್ಲವುದು ರೆಡಿ ಇದೆ. ಇದ್ರ ಜೊತೆಗೆ ಮಯೋನೀಸ್ ಆಗಲಿ ಸಾಸ್ ಆಗಲಿ ಎರಡು ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ್ದು ಇಷ್ಟ ಅದನ್ನು ನೀವು ಸರ್ವ್ ಮಾಡ್ಕೊಬೋದು. ನೋಡಿ, ಇದನ್ನು ತೋರಿಸ್ತೀನಿ. ತುಂಬ ಅಂದರೆ ತುಂಬಾ ಬಿಸಿ ಇದೆ. ನೋಡಿ, ಒಳಗಡೆ ಕೂಡ ತುಂಬಾ ಚೆನ್ನಾಗಿದೆ. ನೀವು ಸಾಸ್ ಜೊತೆಗೇ ತಿನ್ಬೋದು, ಮಯೋನೀಸ್ ಜೊತೆಗೆ ಮಕ್ಕಳು ಕೇಳಿದರೆ ಅದ್ರ ಜೊತೆಗೆ ಕೂಡ ತಿನ್ಬೋದು. ಟೇಸ್ಟ್ ಮಾಡಿ ಹೇಳ್ತೀನಿ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಿಮ್ಮ ಮಕ್ಕಳು ಪಿಜ್ಜಾ ಪಿಜ್ಜಾ ಅಂತಿದ್ರೆ ಈ ಥರ ಮಾಡ್ಕೊಡ್ಬೋದು. ಇನ್ನೊಂದು ಸರಿ ಪಿಜ್ಜಾನೇ ಕೇಳಲ್ಲ, ಮನೆಯಲ್ಲೇ ಮಾಡಿಕೊಡಿ ಅಮ್ಮ ಅಂತಾರೆ. ಅಷ್ಟು ಚೆನ್ನಾಗಿದೆ, ತುಂಬಾ ರುಚಿಯಾಗಿದೆ. ತುಂಬ ಅಂದರೆ ತುಂಬಾ ರುಚಿಯಾಗಿದೆ. ನೀವು ಒಂದ್ಸರಿ ಮಾಡಿ ಹೇಗಿತ್ತು ಅಂತ Wishful Aduge Manege ಕಮೆಂಟ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.